ಇದು ಕುಮಾರ ಪರ್ವತ ಎಷ್ಟು ದೂರ ಐತಿನ?
ಇನ್ನೂ ಒಂದಾಯ್ತಂತ ನಾನು.
ಇನ್ನೂ ಒಂದು ಕಿಲೋಮೀಟ್ರ.
ಇನ್ನೊಂದು ಹತ್ತು ನಿಮಿಷ ಅಷ್ಟೇ ನಿಮ್ದು. ನೀವು ಪೀಕಿಗೆ ಬಂದಿದ್ದೀರ ಆಲ್ಮೋಸ್ಟ್ ಅಲ್ಲ.
ಹಾಂ, ಅಲ್ಲಿಗಿಂತೆಲ್ಲ ಚೆನ್ನಾಗಿದೆ.
ಇಲ್ಲೇ ಚೆನ್ನಾಗೈತೆ ಅಲ್ಲಿಗಿಂತ. ಏನಿಲ್ಲ, ಹಂಗೆ ಕಲ್ಲಿ ಕಲ್ಲು ಜೋಡಿಸ್ಯಾರ ಅಷ್ಟೇ.
ಕುಮಾರ ಪರ್ವತ ಝೀರೋ. ಹ್ಞೂ, ಆ್ಯಕ್ಚುಲಿ ಅದು ಬೇಕಾಗಿರೋದು ನಮಗೆ.
ಹಂಗಾರೆ ಹೋಗ್ರಿ.
ಕಾವೇರಮ್ಮ ಕಾಪಾಡಮ್ಮ ಈ ದೋಣಿಯ ತೇಲಿಸು. ಪುಷ್ಪಗಿರಿ ಕುಮಾರ ಪರ್ವತ ಇನ್ನು ನಾಲ್ಕು ಕಿಲೋಮೀಟರ್ ಇದೆ ಬಂಧುಗಳೇ. ಈ ಕೋಲಿಲ್ಲ ಅಂತ ಅಂದಿದ್ರೆ ನಡೆಯೋಕೆ ಆಗ್ತಿರ್ಲಿಲ್ಲ. ಅಮ್ಮ ಉಫ್ ಅಮ್ಮ ಉಫ್. ಅಂದರೆ ನಾಲ್ಕು ಕಿಲೋಮೀಟ್ರ್ ಇದೆ ಅಂತ ಅಂದರೆ ನಾವು ಎಂಟು ಕಿಲೋಮೀಟ್ರನ್ನ ಪರ್ವತವನ್ನು ಹತ್ಕೊ ಬಂದಿದ್ದೀವಿ. ಎಂಟು ಕಿಲೋಮೀಟ್ರು ಅಪ್ಪು, ಇನ್ನು ನಾಲ್ಕು ಕಿಲೋಮೀಟ್ರ್ ರಿಮೈನ್ಸ್. ಉಫ್, ಎಲ್ಲ ಸುತ್ತ ಕಾಡು, ನಾನು ಒಬ್ಬನೇ ಉಳ್ಕೊಂಡಿರೋದು, ಇನ್ನೆಲ್ಲ ಎಸ್ಕೇಪ್. ನಾನು ವ್ಲಾಗ್ ಮಾಡಿ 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 ನಿಧಾನಕ್ಕೆ ಇನ್ನು ಬ್ಯಾಕ್ ಸೈಡ್ ಬರೋಂಥವ್ರನ್ನ ಅವ್ರ ಜೊತೆ ಹಿಂದ್ಗಡೆ ಹಿಂದ್ಗಡೆ ಬರೋಂಥವ್ರನ್ನ ಮುಂದೆ ಮುಂದೆ ಕಳಿಸಿ ಕಳಿಸಿ ನಿಧಾನಕ್ಕೆ ನಾವು ಹೋಗ್ತಾ ಇದ್ದೀನಿ. ವಾವ್, ಲೈ ಕೆರೆಗುರು, ಇಲ್ಲೇ ಆನೆಗಳು ಅವು ಇವು ಎಲ್ಲ ನೀರು ಕುಡಿಯೋಕೆ ಬರೋಂಥದ್ದು ರೀ.
ಈಗ ಇಲ್ಲೇ ಇದಿರೋದು ಇಲ್ವಾ
ಅಲ್ಲ ಅಲ್ಲ ಇಷ್ಟು ದೂರ ಬಂದು ಇದು ಹೆಂಗೆ ಕೆತ್ತನೆ ಮಾಡಿದ್ರು? ಹಾಂ, ಕಲ್ಲು ಎತ್ಕೊ ಇಲ್ಲೇ ಬ ಮಾಡಿರ್ತಾರೆ ಕೆತ್ಕೊಂಡು.
ನೋಡಿ ಹೆಂಗೆ ಎತ್ಕೊಂಡ್ಬಂದ್ರಿ ಕಲ್ಲ. ಎಲ್ಲಿದು ಇಂಥ ಕಲ್ಲ ಎಲ್ಲಿದ್ದು ಇಲ್ಲಿ ತೋರ್ಸು.
ಹಾಂ,
ಇಂಥ ಕಲ್ಲಿದು
ಬಂಡೆ ಕುಯ್ಕೊಂಡು ಬನ್ನಿ ಇಂತವ.
ರೇ, ಆ ಕಲ್ಲ ಬೇರೆ ಈ ಕಲ್ಲ ಬೇರೆ.
ಆ ಯಾವುದು ಇದು?
ವೈಟ್ ಕಲರ್ ಅದು ಬ್ಲಾಕ್ ಕಲರ್ ನೋಡಿ. ಇದು
ಅದೇ ಫಿನಿಶಿಂಗ್ ಟಚ್ ಕೊಟ್ಟವ್ರೆ ಅಷ್ಟೇನೆ. ಇಲ್ಲಿದೆ ಕಲ್ಲು ಆ ಥರದವು.
ಇಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ತೋರಿಸ್ತೀನಿ ಬನ್ನಿ.
ತೋರ್ಸಿ ತೋರಿಸ್ರಿ.
ಇಲ್ಲಿ ಜೂಮು ಜೂಮು
ಅಲ್ಲಿ ನೋಡಿ, ಅಲ್ಲಿ ಬಾಳೆ ಇದು
ಚಡ್ಡಿ ಚಡ್ಡಿಲೇ ಬಂದ್ಬಿಟ್ನಾರ. ಆ ಶರ್ಟ್ ಪ್ಯಾಂಟ್ ಎಲ್ಲ ಬಿಚ್ಚಾಕ್ಬಿಟ್ಟು ಎಲ್ಲಿ ಬೀಳ್ತಕ್ಲವ.
ಬಾಳೆ ಇದು ಬಾಳೆ ಗಿಡ ಅಲ್ಲಿ ನೋಡಿ, ಅಲ್ಲಿ ಓ ಮೋಡ ಬರ್ತಾ
ಎಲ್ಲಿ?
ವಾವ್, ಏನ್ ಗುರು ಹಿಂಗ್ ಬರ್ತವೆ.
ಇದೆ ನೋಡ ಈಗ ಇರೋದು.
ಸರಿ ಆಯ್ತು. ಅಲ್ಲ, ಬಾಳೆ ಗಿಡ ಇಷ್ಟೊಂದು ಇದ್ರಲ್ಲಿ ಅಲ್ಲಿಗೋಗಿ ಯಾರು ಹಾಕಿದ್ರು ಗುರು?
ಯಾರು ಕಾಡ್ ಬೇಡ ಅನ್ಕಳ, ಕಾಡ್ ಕಾಡ್ ಬೇಡ ಅಂತಾರ ಬರ್ತಾರ, ಬೀಜ ದಪ್ಪ ಬರ್ತಾರ ಆ ಥರದ್ದು ಬಾಳೆ ಗಿಡ
ಹಾ ಹಾ, ದೇವ್ರ ಸೃಷ್ಟಿಯಲ್ಲಿ ಏನು ಅದ್ಭುತ.
ಅಲ್ವಾ. ದಾರಿ ಕಂಡಿದೆ ಮಾತ್ರ.
ಹ್ಞೂ, ಎಲ್ಲೆಲ್ಲಿ ಬಂದು ಎಲ್ಲ ದಾರಿ ಕಾಣ್ತವೆ.
ಹ್ಮ್ ಕಮನ್ ಕಮನ್ ಸರತ್ ಕಮನ್ ಸರತ್.
ನೋಡಿ, ನಮ್ಮ ಗ್ರೂಪೆಲ್ಲ ಇಲ್ಲಿ ಹೋಗ್ತಾ ಇದ್ದಾರೆ, ಇಲ್ಲೊಬ್ರು ಹೋಗ್ತಾ ಇದ್ದಾರೆ, then ಇಲ್ಲೊಬ್ರು ಹೋಗ್ತಾ ಇದ್ದಾರೆ. ಈ ಕಡೆ ಈ ಕಡೆ ಫಾಗು, ಈ ಕಡೆ ಫಾಗಿಲ್ಲ. ವಾವ್, ಈ ಕಡೆ ಮೋಡ, ಈ ಕಡೆ ಮೋಡ ಇಲ್ಲ.
ಹೋದ್ರ
ನೀರು ಏನ್ ಸಿಹಿಯಾಗಿ ಹೋಗುತ್ತೆ ಅವು.
ಹ್ಞೂ, ಸೂಪರ್ ಆಗದ.
ಹಾ ಬೈ, ಇಲ್ಲ ಹೊಲ
ಹಂಗಾರೆ ನಿಮ್ಮ ತಾವ ಬರೀ ಬಟ್ಟೆ, ಅವ್ರ ತಾವು ತಿಂಡಿ.
ಬಟ್ಟೆ ಅಷ್ಟೇ ಬೈ, ಅವತ್ತವೆಲ್ಲ ಇಂಕಂತ ವಾಟರ್ ಬಾಟ್ಲ್ ಹೋಗ್ತದೆ ಬೈ, ನಾಲ್ಕು ಬಾಟ್ಲು, ನಾಲ್ಕು ಐದು ಬಾಟ್ಲು ಹೋಗ್ತದೆ.
ಅದಕ್ಕೆ ತಿನ್ಕೊಂಡು ತಿನ್ಕೊಂಡು ಉದ್ಲಕ್ಕೆ ಹೋಗ್ದವ್ರು. ಅದಕ್ಕೆ ಮತ್ತೆ ನಿಮಗೆ ಸ್ಟಾಮಿನ ಎಲ್ಲ ಕಡಿಮೆ.
ನೋಡ ಒಂದೇ ಬಾಟ್ಲಿ ಅಂತಕ್ಕೆ
ಅದು ಅದು ನೀರು ಖಾಲಿ.
ಅದು ಖಾಲಿಯಾಗಿ ಅದು ತುಂಬಿಸ್ಕೊಂಡು ಮತ್ತೆ ಖಾಲಿ ಅದು.
ಅಯ್ಯೋ,
ನೀವು ಕೊಟ್ರೆ ಆರೆಂಜು ಆಪಲ್ ಅಷ್ಟೇ, ಅದೇ ಸ್ಟ್ರೆಂತಿಗೆ.
ಆರೆಂಜು ಆಪಲ್ ಮಾತ್ರ ಕಾಪಾಡ್ತೈತೆ. ಆದ್ರೂ ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ತಾಗಿದೆ. ನೋಡಿ, ಫುಲ್ ಕಾಡು ಮೋಡ ನೋಡಿ, ನಮ್ಮ ಕೆಳಗಡೆನೆ ಮೋಡಗಳಿವೆ. ನೋಡ್ತಾ ಇದ್ರೆ, ಇದನ್ನು ಅನ್ಸು ಅನುಭವಿಸ್ತಾ ಇದ್ರೆ, ಹಾ ಹಾ ಹಾ, ವಿಡಿಯೋದಲ್ಲಿ ನಿಮಗೆ ಏನು ಗೊತ್ತಾಗಲ್ಲ ಬಂಧುಗಳೇ. ಆದರೆ ಇಲ್ಲಿ ಪ್ರಕೃತಿ ಜೊತೆ ಸವಿಯೋದಿದೆಯಲ್ಲ ಅದು, ಹಾ ಹಾ ಹಾ, ಪ್ರಕೃತಿಗೆ ಪ್ರಕೃತಿನೇ ಸಾಟಿ. ನೋಡಿ, ಮೋಡ ಪಕ್ಕದಲ್ಲಿದೆ. ಕೆಳಗಡೆ ಸ್ವಲ್ಪ ಸಖತ್ ಸೆಕೆ ಆಗ್ತಿತ್ತು, ಈಗ ಮೇಲ್ಗಡೆ ಬಂದಾಗ ತಣ್ಣಗಾಗಿದೆ. ಸ್ವಲ್ಪ ಸ್ಟಾಮಿನ ಬರೋ ಥರ ನಮಗೆ ಭಾಸವಾಗ್ತಿದೆ. ಅಂತಲೂ ಗೊತ್ತಿಲ್ಲ. ನಾಗ ಕರ್ಜಿಕಾಯಿ ಕೋಡ್ಬಳೆ ಇಸ್ಕೊ, ನಿಪ್ಪಿಟ್ಟು ನಿಪ್ಪಿಟ್ಟು ಹೊಟ್ಟೆ ಹಸಿತೈತೆ, ತಡ್ಕೊಳಕ್ ಆಯ್ತಾ ಇಲ್ಲ. ಇದು ಇದು ಆಕ್ಚುಲಿ ಬೇಕಾಗಿರೋದು. ನೋಡಿ ಬಂಧುಗಳೇ, ಕುಮಾರ ಪರ್ವತದಲ್ಲಿ ಇಲ್ಲಿ ಮರಗಳೇ ಒಂಥರ ಎಷ್ಟು ಸಖತ್ತಾಗಿದೆ ಅಂತ ಅಂದ್ರೆ, ಇಲ್ಲೆಲ್ಲ ಪಾಚಿ ಕಟ್ಟಿದೆ ಮರದಲ್ಲೆಲ್ಲ. ವಾ ವಾ ವಾ, ಸೂಪರ್ ಸೂಪರ್. ಏ ದೇವ್ರೇ, ಹಾ ಏನು ಏನು ದೇವ್ರೆ ನಿಂದು ಇದು ಮರ್ಮ? ಹಾ, ಏನಂತ ಸೃಷ್ಟಿ ಮಾಡಿದ್ಯಾ ಅಂತ ಭೂಮಿಯ ನೀನು? ನಿನಗೊಂದು ಸಲ್ಯೂಟ್ ಸಲ್ಯೂಟ್. ಹೇಗಿತ್ತು ಎಕ್ಸ್ಪೀರಿಯನ್ಸ್? ಒಳ್ಳೆ ಚೆನ್ನಾಗಿದ್ಯಾ ಪೀಕು?
ಏ ಮಸ್ತ್ ಇದೆ, ಸೂಪರ್ ಸೂಪರ್ ಎಪ್ಪತ್ತು ಸಾಕ್ಬೋದು.
ಸೂಪರಾ? ವಾವ್, ಒಳ್ಳೆ ಬಂದಿದ್ಕೂ ಸಾರ್ಥಕ ಆಯ್ತಾ? ಓ ವಾ ವಾವ್, ಹಂಡ್ರೆಡ್ ಡೇಸ್ ಪಕ್ಕ.
ಸೂಪರ್ ಸೂಪರ್ ಇವು ನೋಡಲ್ಲ.
ಓ ಸ್ಲಾಜಿ ಅಲ್ವಾ ಸರ್? ಒಂಥರ ಎಲ್ಲೋ ಹೋಗಂಗೆ ಕಾಣುತ್ತೆ ನಮಗೆ ಆಸ್ಪಾಸ. ಹ್ಞೂ, ಒಂಥರ ಇದು ಎ ಐ ಇಮೇಜಸ್ ಬರ್ತಾವಲ್ಲ, ಗ್ರೀನರಿ ಆ ಥರ ಇದೆ.
ಸಖತ್ತಾಯ್ತಲ್ಲ ನೋಡಿ ಸರ್.
ಹ್ಞೂ.
ವಿಸ್ಮಯಕರವಾದಂತಹ ವಿಭಿನ್ನವಾದಂತಹ ನೋಡಿ ಮರಗಳು, ಜರಿಗಳು, ಯಾವುದೋ ಒಂದು ದೇಶಕ್ಕೆ ಬಂದ ಥರ ಅನುಭವ. ದೇಶ ಅಲ್ಲ, ನಮ್ಮ ಕರ್ನಾಟಕದ ಈ ಥರ ಎಲ್ಲೂ ಮೀರ್ಸೋಕ್ಕೆ ಚಾನ್ಸೇ ಇಲ್ಲ. ಏನೋ ಒಂದು ಒಂದೇನೋ ಒಂದು ಬೇರೆ ಸ್ವರ್ಗಕ್ಕೆ ಬಂದಿರ್ವಿ ಅನ್ನೋ ಥರ ಭಾಸ. ಸೋಮವಾರಪೇಟೆ ಐತಲ್ಲ, ಹಂಗೆ ಹತ್ತಿ ಹಿಂಗೆ ಬರ್ತಾರದ. ಓ, ಅಲ್ಲೇ ಏಳು ಕಿಲೋಮೀಟ್ರು ಹತ್ತಿ ಕು ನಮ್ಮದು ಹದಿನಾಲ್ಕು ಹದಿನಾಲ್ಕು ಇಪ್ಪತ್ತೆಂಟು ಆಯಿತು ನಮ್ಮದು, ಇಪ್ಪತ್ತೊಂದು. ಹಂಗಾರೆ ನೀವು ಬೆಸ್ಟು, ನೀವು ಚಾಲಕಿಗಳು ಬೆಸ್ಟ್. ಹ್ಞೂ, ಬೆಸ್ಟ್ ಐಡಿಯಾ. ಅಲ್ಲಿ ಗಾಡಿ ಎಲ್ಲಿ ನಿಲ್ಲಿಸಿದ್ದೀರಿ? ಹಾಂ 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 ಹಾಂ, ಓಕೆ ಓಕೆ. ನಿಮ್ಮೂರು ಬೆಂಗಳೂರಾ? Okay okay bro, thank you, bye. Kaveramma ಕಾಪಾಡಮ್ಮ ಈ ದೋಣಿಯ ತೇಲಿಸು. ಅವ್ರು ಹೆಂಗತ್ತಿದರು? ಇದು ಹತ್ಬೇಕು, ಬಂಡೆ ಹತ್ಕಲ್ ಹತ್ಬೇಕು, ಬಂಡೆ ಕಲ್ಲು ಹತ್ಬೇಕು ಸಾ. ಹತ್ತಿ ಹೆಂಗೆ ಹತ್ತುತ್ತಾರೆ ನೋಡುವ. ಇದು ಹತ್ತದೇ ಬರೋದಿಗೆ ಆಟ. ಮನೆ ಕಂಡು ಹತ್ಬೇಕಾ? ಏ, ಸ್ಟಿಕ್ ಇರಬೇಕು. ಸ್ಟಿಕ್ ಇಲ್ಲ ಅಂತ ಅಂದ್ರೆ ಯಪ್ಪ.
ಇನ್ನೊಂದು ಹತ್ತು ನಿಮಿಷ ಅಷ್ಟೇ ನಿಮ್ದು.
ಇನ್ನೊಂದು ಹತ್ತು ನಿಮಿಷ ಬ್ರೋ, ಅಲ್ಲಿದ್ದಾರೆ ಮೇಲ್ಗಡೆ ಜನ.
ನೀವು ಪೀಕಿಗೆ ಬಂದಿದ್ದೀರ ಆಲ್ಮೋಸ್ಟ್ ಅಲ್ಲ.
ಹಾಂ, ಅಲ್ಲಿಗಿಂತೆಲ್ಲ ಚೆನ್ನಾಗಿದೆ.
ಇಲ್ಲೇ ಚೆನ್ನಾಗೈತೆ ಅಲ್ಲಿಗಿಂತ.
ಇಲ್ಲೇ ಚೆನ್ನಾಗೈತೆ. ಅಲ್ಲಿ ಬರೀ ಕುಮಾರ ಪರ್ವತ ಝೀರೋ ಅಂತ ಬರ್ದವ್ರು ಅಷ್ಟೇ.
ಹಂಗೆ ಕಲ್ಲಿಗೆ ಕಲ್ಲು ಜೋಡ್ಸ್ಯಾರ ಅಷ್ಟೇ.
ಕುಮಾರ ಪರ್ವತ ಝೀರೋ. ಹ್ಞೂ, ಆ್ಯಕ್ಚುಲಿ ಅದು ಬೇಕಾಗಿರೋದು ನಮಗೆ.
ಹಂಗಾರೆ ಹೋಗ್ರಿ. ಎಲ್ಲ ಇಲ್ಲಿವರೆಗೆ ಬಂದಿದ್ರಂತ ಇನ್ನೊಂದ್ ಸ್ವಲ್ಪ ದೂರ ಹೋಗ್ ಬನ್ನಿ.
ಹಾಂ,
ಈ ತರದ್ ಬಡ ಐತ ಈ ತರ ಬಂಡಿ.
ಇಲ್ಲ ಇಲ್ಲ, ಇದು ಇದು ಇದೊಂದೇ.
ಇದು ಇದೊಂದೇ ಇದೊಂದೇ ಬಂಡೆ ಇನ್ನು ಅಲ್ಲಿ ಗಂಟ ಅಷ್ಟೇ.
ಈ ತರ ಬಂಡೆ ಇಲ್ಲ ಅಂದ್ರೆ ಸಾಕು ಬನ್ನಿ.
ಇನ್ನು ಅಲ್ಲಿಂದ ಆರಾಮ್ಸೆ ಜಸ್ಟ್ ಆ ಬಂಡೆ ಅಲ್ಲಿ ತನಕ.
ಇಲ್ಲ, ಇನ್ನು ಇಳಿಯೋದೇ ಹತ್ತಿದೇನಿಲ್ಲ, ಇಳಿಯೋದೇ ಜಾಸ್ತಿ.
ನಾ ಈ ತರ ಜ- ಬಂಡೆ ಹಿಡ್ಕೊಂಡು
ಇಲ್ಲ ಇಲ್ಲ ಇಲ್ಲ, ಇದು ಇದೊಂದೇ
ಇಲ್ಲ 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 ಇಲ್ಲ
ಏ ಗುರು, ನಿಧಾನಕ್ಕೆ ಬಾ ಗುರು.
ಇದೊಂದೇ ಇಳಿಯ ಇಳಿಯೋದೇ ಜಾಸ್ತಿ ಇರೋದು.
ಇಲ್ಲ, ಆರಾಮ್ಸೆ ಹೋಗ್ಬೋದಕ್ಕಂತ ಅಲ್ಲಿ ಅಷ್ಟು ದೂರ ಅಷ್ಟೇ.
ಅಣ್ಣ, ನೀವು ಈಗ ಹೋದ್ರೆ ಮತ್ತೆ ಬೇಗ ಬರ್ಬೇಕು, ಹನ್ನೆರಡು ಗಂಟೆ ಆಗಿದೆ ಆಲ್ರೆಡಿ.
ಏ ತಿರ್ತಾವ ನಡೀರಿ, ಬನ್ನಿ ಬನ್ನಿ ಬನ್ನಿ.
ಮತ್ತೆ ಹಿಂಗೆ ಬರ್ತೀರ ಅಂದ್ರೆ ಬೇಗ ಬರ್ಬೇಕು ನೀವು, ಆಗಲ್ಲ.
trekking ಅಂದರೆ ಇದು ಅಲ್ಲಿ ಬರ್ತಾ ರೋಪೆಲ್ಲ ಹಾಕಿ. ನೀವು ಹೋಗಿ ಸರ್, ಸರ್ ನೀವು ಹೋಗಿ, ನೀವು ಹೋಗಿ.
ಹಿಡ್ಕೊಂಡಿಲ್ಲ
ತೇಜ ಬಿಟ್ಟು ಹೋದ್ನಾ?
ಒಂದು ನಾಲ್ಕು ಗಂಟೆ ಹಾಕಿ.
ಈಸಿ ಬಿಡಿ, ಹಿಂಗೆ ಸುಮ್ಮನೆ ಕುತ್ಕೊಬಿಟ್ರೆ ಜಾರಿ ಹಂಗೆ ಝೀ ಅಂತ ಹೋಗ್ಬೋದು.
ಬನ್ನಿ ಬ್ರೋ, ನೀವು ವಾಪಸ್ ಇಲ್ಲಿ ಬರೋದ ಅಲ್ಲಿ ಹೋಗೋದ?
ನಾವು ಹಿಂಗೇನೆ. ನೀವು ಸೋಮವಾರಪೇಟೆ ಹತ್ತಿದ್ದಾ?
ಇಲ್ಲ, ಹಿಂಗೆ ಬಂದಿದ್ದು.
ಓ ಬಂಧುಗಳೇ, ನಮ್ಗಂತೂ ಸಾಕು ಸಾಕಾಗೋಯ್ತು. ಹದಿನಾಲ್ಕು ಕಿಲೋಮೀಟ್ರ್ ಬಂದಿದ್ದೀವಿ, ಮತ್ತೆ ಹದಿನಾಲ್ಕು ಕಿಲೋಮೀಟ್ರ್ ಅಭಿ ಬಾಕಿ ಹೇ. ಇಲ್ಲ
ನಡೀರಿ.
ಬರ್ರೇ, ನಿಮ್ಗೆ ಮೀರ್ಸಕ್ಕಾಯ್ತದೇನ್ರಿ?
ಓ ಹಂಗಂತ ಬಾಯ್ ಸುಮ್ಮನೆ ಹೇಳ್ತೀರಾ ಕತೆ ಯಾಕಂತ ಬನ್ರಿ.
ಹಾಂ ಅಪ್ಪ, ಹದಿನಾಲ್ಕು ಕಿಲೋಮೀಟ್ರ್ ಬೆಟ್ಟ ಹತ್ತಿರೋದು ಅಂತ ಅದೇನು ಸಾಮಾನ್ಯದ ಹುಡುಗಾಟನ ಅಂತ. ನೀವು ಬ್ಯಾಗ್ ನ್ಯಾತಕೊಂಡು ನಮ್ಮದು ಕಡ್ಡಿ ಕಡ್ಡಿ ಇದೆ, ನೀವು ಕಡ್ಡಿ ಇಲ್ದೇನೆ ಹತ್ತಿದ್ದೀರಿ. ಇದು ಯಾರು ಬರೆದ ಕಥೆಯೋ. ಆದ್ರೂ ಕೆಳಗಡೆ ಬಿಸಿಲೈತೆ, ಇಲ್ಲಿ ಬಿಸಿಲೇ ಇಲ್ಲ, ಫಾಗ್, ಫುಲ್ ಫಾಗ್, ಫುಲ್ ಮೋಡ. ಮೋಡದ ಮಧ್ಯದಲ್ಲಿ ನಾವುಗಳು, ಮೋಡದ ಮಧ್ಯದಲ್ಲಿ ಕೆ ಪಿ ಟಿ ಸಿ. ತೀರ್ಥರು ಏನೋ ಬರೀತಾವ್ರೆ, ಅದೇನು ಗೀಚ್ತಾ ಇದಾರೆ ನೋಡೋಣ. ಓ, ನಮ್ದು logo K P T C L. ಓ, ಇದು actually welcome to Kumara Parvatha. Final we reached Kumara Parvatha Pushpagiri. Welcome to Kumara Parvatha peak zero. ಕಷ್ಟಪಟ್ಟಿದ್ಕೋ ಸಾರ್ಥಕತೆ.
ಹಂಗೆ ಇದು
ಕೊನೆಗೂ ಬಂಧುಗಳೇ, ನಾವಿವಾಗ ಕುಮಾರ
ನನ್ನ ಮುಖದ ಮೇಲೆ ಕ್ಲಿಕ್ ಮಾಡ್ಬಿಟ್ಟು ಬ್ರೈಟ್ನೆಸ್ ನೋಡಿ
ಪರ್ವತ ಪೀಕಿಗೆ ಬಂದಿದ್ದೀವಿ.
ತಡೆಯಪ್ಪ,
ಮಾತ್ರ ಒಳ್ಳೆ
ಸ್ವಲ್ಪ ಇರು.
ಅದು ಹಿಂಗೆ ಟಚ್ ಮಾಡಿದ್ರೆ ಮ್ಯಾಕ್ ಹೋಯ್ತಲ್ಲ ಕಣ ಪಕ್ಕದಲ್ಲಿ.
ವ್ಯೂಸು, ಒಳ್ಳೆ ಎಕ್ಸ್ಪೀರಿಯನ್ಸ್, ಎಲ್ಲಕ್ಕಿಂತ ಹೆಚ್ಚಾಗಿ ಒಳ್ಳೆ ಸಕ್ಕದಾಗಿದೆ, ಬ್ಯೂಟಿಫುಲ್ ಆಗಿದೆ.
ಬಿಡು, ಮಾಡ್ಬೇಡ, ಇಲ್ಲಾಂದ್ರೆ ಹಿಂದ್ಗಡೆ ಕಾಣಲ್ಲ.
ಯಾವ ಒಂದು ಸ್ಥಳಕ್ಕೂ ಕಮ್ಮಿ ಇಲ್ಲ. ಮತ್ತು ನಮ್ಮ ಕರ್ನಾಟಕದಲ್ಲಿ ಈ ಒಂದು ಪುಷ್ಪಗಿರಿಲಿ ಕುಮಾರ ಪರ್ವತ ಇಲ್ಲ ಹಿಲ್ಸ್ ಅಂದ್ರೆ ಸೂಪರ್. trekking ಅಂದ್ರೆ ಇಲ್ಲಿ ಬರಬೇಕು, ಇನ್ನೆಲ್ಲೂ ಹೋಗ್ಬೇಡಿ. trekking ಬರ್ತಾರೆ ಕುಮಾರ ಪರ್ವತ ಹಿಲ್ಸ್ ಬನ್ನಿ, ಸುಬ್ರಹ್ಮಣ್ಯ, ಸೋಮವಾರಪೇಟೆ ಟು ಸುಬ್ರಹ್ಮಣ್ಯ. ಅದೇ ಈ ಕುಮಾರ ಪರ್ವತದ ಸ್ಪೆಷಾಲಿಟಿ. ಇವಾಗ ತಾನೇ ಬಿಸಿಲಿತ್ತು ಬರುವಾಗ ನೋಡಿ ನೋಡಿ ಫುಲ್ಲು ಮೋಡ, ಮೋಡದ ಮಧ್ಯದಲ್ಲಿ ನಾವುಗಳು. ಒಟ್ಟಿನಲ್ಲಿ ಎಕ್ಸ್ಪೀರಿಯನ್ಸ್ ಅಂತೂ ಸೂಪರ್ ಆಗಿತ್ತು, ಎಕ್ಸ್ಟ್ರಾಡಿನರಿ ಆಗಿತ್ತು ಈ ಕುಮಾರ ಪರ್ವತ ಪೀಕ್. ಆದರೆ ಇಲ್ಲಿಗೆ ಬಂದ ತಕ್ಷಣನೇ ನನಗೆ ಅನ್ಸಿತ್ತು ಒಂದೇ, ಅಲ್ಲಿ ಎಷ್ಟು ಕಷ್ಟಪಟ್ಟು ಹತ್ತದ್ನೋ ಇಲ್ಲಿ ಬಂದಾಗ ಅದು ಲೆಕ್ಕಕ್ಕೆ ಬಂದಿಲ್ಲ. ಯಾಕೆಂದ್ರೆ ಆ ವ್ಯೂಸು, ಸಾಧಿಸ್ಬಿಟ್ಟೆ ಅನ್ನೋ ಒಂದು ಗೆಲುವು ಭಾರಿ ಖುಷಿ ಕೊಡ್ತು. ಹಾಗೆ ಸುಮಾರು ಹದಿನಾಲ್ಕು ಕಿಲೋಮೀಟ್ರ್ ಬಂದಿದ್ದೀವಿ. ಮತ್ತೆ ಇವಾಗ ಮತ್ತೆ ರಿಟರ್ನ್ ಹದಿನಾಲ್ಕು ಕಿಲೋಮೀಟ್ರ್ ನಾವಿವಾಗ ಮತ್ತೆ trekking ಮಾಡಬೇಕಾಗ್ತದೆ ವಾಪಸ್ಸು. ಫುಲ್ ಫಾಗು, ಫುಲ್ ಮೋಡ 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 ಮೋಡ. ಮೋಡದ ಒಳಗೆ ಅನಿಗಳ ಬಳಗ ತುದಿಗಾಲಲ್ಲಿ ನಿಂತು ಕಾದಿದೆ ಭೂಮಿಗೆ ಬರಲು. ನನ್ನೊಳಗೊಳಗೆ ಒಲವಿನ ಯೋಗ ತುದಿಗಾಲಲ್ಲಿ ನಿಂತು ಕಾದಿದೆ ಚಿಮ್ಮುತ್ತ ಬರಲು. ನೋಡಿ ಬಂಧುಗಳೇ, ಇವರು ನೀವು ನಿಧಾನ, ನೀವು ಆಮೆ ತರ, ನಾವು ನಿಮ್ಮನ್ನ ಫಾಲೋ ಮಾಡಲ್ಲ ಅಂತ ಅಂದಿದ್ರು.
ನೋಡಿ ಫ್ರೆಂಡ್ಸ್,
ಈಗ ನಾವು ನೋಡಿ ಇಳಿತಾ ಇದೀವಿ. ಈಗ ನೋಡಿ,
ಆದ್ರೂ ನಾವು ನಿಮ್ಮನ್ನ ಫಾಲೋ ಮಾಡಿಲ್ಲ ಬ್ರೋ.
ಇಲ್ಲ, ಇವ್ರು ನೆಮ್ಮದಿಯಿಂದ ಊಟನೇ ಮಾಡಿಲ್ಲ.
ನಿಮ್ ದಾರಿಲ್ಲ, ನಾವು ಊಟ ಮಾಡಿಲ್ಲ.
ನಾವೆಲ್ಲ ಒಂದೊಂದು ಅರ್ಧ ಹಾಫ್ ಆನ್ ಅವರ್ ವೇಟ್ ಮಾಡ್ಕೊಂಡು ಊಟ ಮಾಡ್ಕೊಂಡ್ವಿ ಅಲ್ಲಿ.
ಊಟ ಮಾಡ್ತಾರಾ?
ಹ್ಮ್ ಇಲ್ಲ, ನಾವು ಮಾಡ್ಕೊಂಡ್ವಿ, ತಂದಿದ್ವಿ.
ಕೊಟ್ಟಿದ್ರ ಊಟ? ಓ, ನೀವೇ ಮಾಡ್ಕೊಂಡಿದ್ರಾ? ಓ, ಅದಕ್ಕೆ ಮತ್ತೆ. ಇಲ್ಲಾಂದ್ರೆ ನಮ್ ಜೊತೆ ನಮ್ಗಿಂತ ಹತ್ಬಿಟ್ಟಿದ್ರು.
ಇಲ್ಲಾಂದ್ರೆ ಆಮೆ ಹಿಂದ್ ಬೀಳ್ತಿತ್ತು, ನಾವೇ ಹುಲಿ ಸಿಂಹ ಮುಂದೆ ಆಗ್ತಿದ್ವಿ.
ಓಕೆ, ಆರಾಮಾಗಿ ನೋಡ್ಕೊಂಡು ಆ ಕಡೆ ಹೇಳ್ತೀರಾ, ಹಿಂಗೆ ಬರ್ತೀರಾ?
ನೋಡ್ತೀವಿ ಬ್ರೋ, ಹೆಂಗೆ ಈಜಿ ಆಗುತ್ತೆ ನೋಡಿ.
ಓಕೆ, ಇನ್ನೇನು ಹಂಗೆ ಇದೆ ಏಳು ಕಿಲೋಮೀಟ್ರು.
ಹ್ಮ್ ಆ ಕಡೆಯಿಂದ ಹೋಗು.
ಹ್ಞೂ okay. Hi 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 hi, I'm fine fine fine. ಕೊನೆಗೂ ಇವಾಗ ಬಂದ್ರಲ್ಲ, ಆ ಎಷ್ಟು ಕಾದು ಕಾದು ಸಾಕಾಯ್ತು. ಆ
ನಾನು ನಿಮ್ ಮುಂದೆ ಇದ್ದೆ ತಾನೆ?
ಏನಲ್ಲಿ
ನಿಮ್ ಮುಂದೆ ಇದ್ವಲ್ಲ ಬ್ರೋ ನಾವು.
ಮುಂದೆ ಇದ್ರೆ ಕೊನೆಗೆ ಏನಂದ್ರೆ ಆಮೆ ಆಮೆನೆ ಗೆದ್ದಿದ್ದು.
ಬ್ರೋ, ನಾವು ಊಟ ಮಾಡ್ತಿದ್ವಿ, ಅದಕ್ಕೆ ಲೇಟ್ ಆಯ್ತು.
ಊಟ ಅಡುಗೆ ಮಾಡ್ಕೊಂಡಿದ್ರ ನೀವೇನೆ? ಈಗ ನಮ್ಗೆ ಅಲ್ಲಿ ಏನೋ ಮಾಡಿದ್ದಾರೆ ಅಂತ ಅಂತವ್ರಪ್ಪ. ನಮ್ಮ ಅಮ್ಮಗ್ ಕೊಟ್ಟು ಹ್ಮ್ ಇವಾಗ ಹೋಗಿ ಊಟ ಮಾಡ್ತೀವಿ.
ಹ್ಮ್ ಇವಾಗ ಹೋಗಿ ಊಟ ಮಾಡ್ಬೇಕು. ಹಂಗಂದ್ರೆ ನಿಮ್ ಬೀಟ್ ಮಾಡ್ತೀವಿ ನಾವು.
ಓಕೆ, ಹ್ಞೂ, ಆಗ ಬೀಟ್ ಮಾಡ್ತೀರಿ. ಈಗ ಕೆಳಗಡೆ ಇಳಿಯೋದಲ್ವಾ, ಟಗಡ ಗಡ ಸುಮ್ಮನೆ ಕುತ್ಕೊಬಿಟ್ರೆ ಸಾಕು.
ಸೂರ್ಯ ಐದು ನಿಮಿಷ ಸೂರ್ಯ ಅಲ್ಲಿ ತಿನ್ಬಿಟ್ಟು ಹೋಯ್ತಾ ಇರ್ಬೇಕು.
ಖಂಡಿತ ಖಂಡಿತವಾಗ್ಲು
ಇವ್ರನ್ನ ಬೀಟ್ ಮಾಡಕ್ ಆಗ ಬರ್ತದೆ ನಮ್ನ.
ಖಂಡಿತ.
ಇವ್ರು ಇವ್ರು ನಿಮ್ ನಿಮ್ ಕಾದ ಇವ್ರು ವೇಟ್ ಮಾಡ್ಕೊಂಡಿರೋದು ಇವ್ರು.
ಹಾ, ಇಲ್ಲ ಮೇಲ್ಗಡೆನೆ ಹೋಗಿ ಏನಿಲ್ಲ.
ಇಲ್ಲಾಂದ್ರೆ ಅವ್ರು ನಮ್ಗಿಂತ ಮುಂದೆ ಇರೋರು.
ಕಿಲೋಮೀಟರು ಸುಬ್ರಹ್ಮಣ್ಯದಿಂದ ಈ ಪುಷ್ಪಗಿರಿ ಪರ್ವತಕ್ಕೆ ಹದಿನಾಲ್ಕು ಕಿಲೋಮೀಟರು, ಮತ್ತು ಸೋಮವಾರಪೇಟೆಯಿಂದ ಪುಷ್ಪಗಿರಿಗೆ ಏಳು ಕಿಲೋಮೀಟರು. ಸೊ ನೀವೇನು ಬರೋದಿದ್ರೆ ಸೋಮವಾರಪೇಟೆಯಿಂದ ಬಂದು, ಸೊ ಸೋಮವಾರಪೇಟೆಗೆ ಹೋದರೆ ಹದಿನಾಲ್ಕು ಕಿಲೋಮೀಟ್ರು, ನಮಗೆ ಇಪ್ಪತ್ತೆಂಟು ಕಿಲೋಮೀಟ್ರ್ ಆಗುತ್ತೆ, ಹದಿನಾಲ್ಕು ಹದಿನಾಲ್ಕು. ಆದ್ದರಿಂದಾಗಿ ಆಮೇಲೆ ಮತ್ತೆ ಇಲ್ಲಿ ಸುಬ್ರಹ್ಮಣ್ಯದಿಂದ ಬರುವಾಗ ಸೊ ಒಂದು ಫಾಲ್ಸ್ಗಳೇನು ಸಿಗಲ್ಲ. ಬಟ್ ಸೋಮವಾರಪೇಟೆಯಿಂದ ಬಂದಾಗ ಬರುವಾಗ ಒಂದು ಎರಡು ಮೂರು ಫಾಲ್ಸ್ ಸಿಗುತ್ತಂತೆ, ನಮಗೆ ಗೊತ್ತಿಲ್ಲ. ನೆಕ್ಸ್ಟ್ ನಾವು ಆ್ಯಕ್ಚುಲಿ ಸೋಮವಾರಪೇಟೆಯಿಂದ trekking ಸ್ಟಾರ್ಟ್ ಮಾಡ್ತೀವಿ, ಆವಾಗ ನಮಗೆ ಗೊತ್ತಾಗುತ್ತೆ ಎಕ್ಸ್ಪೀರಿಯನ್ಸ್.